ಎಲ್ಲರಿಗೂ ನಮಸ್ಕಾರ. ಈ ದಿನದ ಸಣ್ಣ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು, ನನ್ನ ತಮ್ಮ ಮತ್ತು ಇನ್ನೊಬ್ಬರು ಪುರೋಹಿತರು ಮೂರು ಜನನು ಮೂಡಿಗೆರೆಗೆ ಪೂಜೆಗೆ ಹೋಗ್ತಾ ಇದ್ವಿ. ಹೋಗೋ ದಾರಿಯಲ್ಲಿ ಈ ಒಂದು ದೃಶ್ಯ ಕಂಡು ಬಂತು. ಹೀಗೆ ದಾರಿಯಲ್ಲಿ ಪ್ರಾಣಿಗಳಿಗೆ ಊಟ ಕೊಡೋದು ಎಷ್ಟು ಸರಿನೋ ಏನೋ ನನಗಂತೂ ಗೊತ್ತಿಲ್ಲ. ನಾವು ಕಾಡಿಂದ ಹಾದು ಹೋಗಿ ಪಿರಿಯಾಪಟ್ಟಣಕ್ಕೆ ತಲುಪಿ ಅಲ್ಲಿಂದ ಈ ಒಂದು ಮೂರ್ತಿಯನ್ನು ದರ್ಶನ ಮಾಡಿಕೊಂಡು ಮತ್ತೊಬ್ಬ ಸ್ನೇಹಿತರು ಅಲ್ಲಿ ಮೋಹನ್ ಅಂತ ಬಂದು ಅವ್ರನ್ನ ಕರ್ಕೊಂಡು ಪಿರಿಯಾಪಟ್ಟಣದಲ್ಲೇ ಹೂವನ್ನು ತಗೊಳ್ಬೇಕಿತ್ತು. ಹಾಗೆ ಹೂವಿನ ಅಂಗಡಿಗೆ ಹೋಗಿ ನಾನು ಮತ್ತು ಇನ್ನೊಬ್ಬರು ಭಟ್ರು ಹೂವನ್ನು ತಗೊಂಡು ಬಂದ್ವಿ. ಹೂವು ತೆಗೆದುಕೊಂಡ ನಂತರ ಅಲ್ಲೇ ಪಕ್ಕದಲ್ಲಿದ್ದಂತಹ ಹಣ್ಣಿನ ಅಂಗಡಿ ಪಂಚಫಲವನ್ನು ತೆಗೆದುಕೊಂಡು ಅಲ್ಲಿಂದ ನೇರ ಹೊರಟಿದ್ದೆ. ಸೋಮವಾರ ಪೇಟೆ, ಶನಿವಾರ ಸಂತೆ, ಭಾನುವಾರ ಇವನ್ನೆಲ್ಲ ಮುಗಿಸ್ಕೊಂಡು ಚಿಕ್ಕಮಗಳೂರಿನ ಮೂಡಿಗೆರೆ ಎಂಬ ಗ್ರಾಮಕ್ಕೆ. ಅಲ್ಲಿ ರಸ್ತೆ ಬದಿಯಲ್ಲಿ ಇದೊಂದು ಕಂಡು ಬಂತು. ಇದು ಕೂಡ ಅಲ್ಲಿ ಸ್ಥಳೀಯರು ಗಮನಿಸಿಕೊಂಡು ಆದಷ್ಟು ಕ್ರಮವನ್ನು ಕೈಗೊಳ್ಳಬೇಕು, ಈ ಥರ ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಅಲ್ಲೆಲ್ಲ ಬಿಸಾಡಬಿಡಿ ಅಂತ. ಹಾಗೆ ಅವ್ರ ಮನೆಗೆ ಎಂಟ್ರಿ ಕೊಟ್ವಿ. ಸುತ್ತಲೂ ಕಾಫಿ ತೋಟ, ಮಧ್ಯ ಮನೆ ಇದ್ದದ್ದು. ಅಲ್ಲಿ ಹೋಗಿ ಪೂಜೆ ಮಾಡಬೇಕಾಗಿತ್ತು. ಅಲ್ಲಿ ಏಕತಾ ರುದ್ರಮಂಡಲ ಮತ್ತು ದುರ್ಗಾಮಂಡಲ ಎರಡನ್ನು ಹಾಕಿ ಪೂಜೆಯನ್ನು ಆರಂಭ ಮಾಡಬೇಕಾಗಿತ್ತು. ಇವೆರಡನ್ನು ಹಾಕಿ ಪೂಜೆಯನ್ನು ಶುರು ಮಾಡಬೇಕು. ಶುರು ಮಾ ಇಬ್ಬರು ದಂಪತಿಗಳನ್ನು ಕೂರಿಸಿ ಪೂಜೆಯನ್ನು ಶುರು ಮಾಡಿ ಹೊರಗಡೆ ಹೋಮವನ್ನು ಮಾಡಿ ಅಲ್ಲಿಗೆ ಮುಗಿಸಿದ್ವಿ. ಎಲ್ರಿಗೂ ಧನ್ಯವಾದಗಳು.